ಎಲ್ಲ ಅನುಯಾಯಿಗಳಿಗೂ ಕೂಡ ನಾನು ಮೊದಲಿಗೆ ಭೀಮ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಇದು ಇವತ್ತಿನಿಂದ ಶುರುವಾಗಿರ್ತಕ್ಕಂಥ ದಾಳಿ ಅಲ್ಲ ಸಂವಿಧಾನದ ಮೇಲೆ, ಇದು ಮೊದಲಿನಿಂದಲೂ ಕೂಡ ಇದೆ. ಈ ದೇಶಕ್ಕೆ ಶಾಂತಿಯ ಸಂದೇಶವನ್ನು ಕೊಟ್ಟಂತಹ, ಈ ದೇಶದ ಸ್ವಾತಂತ್ರ್ಯ ಚಳುವಳಿಯನ್ನ ಮುಂಚೂಣಿಯಲ್ಲಿ ನಡೆಸಿದಂತ ಮಹಾತ್ಮ ಗಾಂಧಿಯನ್ನ ಕೊಂದಂತ ಗೂಡ್ಸೆಯನ್ನು ಒಪ್ಕೊಂಡ ಸಂಸ್ಥೆಯವರು. ಅಂದ್ರೆ ಅವತ್ತೇ ಅವರು ಶಾಂತಿ ಅನ್ನೋದನ್ನ ಕೊಂದ್ರು. ಅವರು ಇಂಡೈರೆಕ್ಟ್ ಆಗಿ ಸಂದೇಶ ಕೊಟ್ಟಿದ್ದು, ನಾವು ಶಾಂತಿಯನ್ನು ಸಹಿಸೋದಿಲ್ಲ. ಸೊ ಅವತ್ತೇ ನಮ್ಗೆ ಅರ್ಥ ಆಗಿಲ್ಲ. ಅಂದ್ರೆ ನಮ್ಗಂದ್ರೆ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳಿಗೆ ಅದು ಅರ್ಥ ಆಗಿಲ್ಲ. ಸೊ ಅವತ್ತೇ ಅವರನ್ನ ಮಟ್ಟ ಹಾಕ್ತಕ್ಕಂಥ ಪ್ರಯತ್ನ ಆಗಿದ್ದಿದ್ರೆ ಇವತ್ತು ನಮ್ಮ ದೇಶಕ್ಕೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ತನ್ನ ಉದಾರ ನೀತಿಯಿಂದ ಇವತ್ತು ಈ ದೇಶದಲ್ಲಿ ಈ ತರ ಗಂಡಾಂತರಗಳಿಂದ ತಂದು ತಂದು ಆಗ್ಲಿಕ್ಕೆ ಮತ್ತು ಈ ರೀತಿ ಎಲ್ಲ ಅಚಾತುರ್ಯಗಳು ನಡೀಲಿಕ್ಕೆ, ಇವತ್ತೇನು ದೀನ ದಲಿತ ಬಡವರ ಮೇಲೆ ಕೊಲೆ, ಸುಲಿಗೆ, ಅತ್ಯಾಚಾರ, ಕೊಲೆ ಪ್ರಕರಣಗಳು ಏನೇನ್ ನಡೀತಾ ಇದ್ವಿ ದೇಶಾದ್ಯಂತ, ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಪಕ್ಷನೇ. ಇದನ್ನು ನೇರವಾಗಿ ಒಪ್ಕೊಳ್ಬೇಕಾಗ್ತದೆ ಇವತ್ತು. ಅವತ್ತೇ ಈ ಕ್ರಿಮಿನಲ್ಗಳನ್ನ ಕಾನೂನಿನ ರುಚಿ ತೋರಿಸಿ ಮಟ್ಟ ಹಾಕಿದಿದ್ರೆ ಇವತ್ತು ನಮ್ಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಯಾವತ್ತು ಇವರು ದೇಶದ ಸ ನಮ್ಮ ತ್ರಿವರ್ಣ ಧ್ವಜವನ್ನು ಒಪ್ಕೊಂಡಿಲ್ಲ, ಅವತ್ತೇ ಇವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕಾಗಿತ್ತು. ಯಾವತ್ತು ಇವರು ರಾಷ್ಟ್ರಗೀತೆಯನ್ನು ಹಾಡಲಿಲ್ಲ, ಅವತ್ತೇ ಇವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕಾಗಿತ್ತು. ಯಾವತ್ತು ಇವರು ನಮ್ಮ ರಾಷ್ಟ್ರ ಲಾಂಛನವನ್ನ ಅವರ ಲಾಂಛನ ಅಂತ ಮಾಡ್ಕೊಂಡಿಲ್ಲ, ಅವತ್ತೇ ಇವರು ದೇಶದಿಂದ ಬಹಿಷ್ಕಾರ ಆಗ್ಬೇಕಾಗಿತ್ತು. ಅವತ್ತೇ ಇವ್ರಿಗೆ ಸಿಟಿಸನ್ಶಿಪ್ ರದ್ದು ಮಾಡಬೇಕಾಗಿತ್ತು. ಅವತ್ತೇ ಇವರನ್ನ ದೇಶದ ಗಡಿಪಾರು ಮಾಡಬೇಕಾಗಿತ್ತು. ಇದು ಪರೋಕ್ಷವಾಗಿ ಕೂಡ ಕಾಂಗ್ರೆಸ್ ಸರ್ಕಾರ ತಪ್ಪು ಮಾಡಿದೆ. ಅವತ್ತು ಅವರ ಶಿಕ್ಷೆ ಒಳಪಡಿಸಿದ್ರೆ ಇವತ್ತು ನಮ್ಮ ಈ ಸಾಮಾನ್ಯ ಜನರಿಗೆ ಸಮಸ್ಯೆ ಬರ್ತಾ ಇರ್ಲಿಲ್ಲ. ಇವತ್ತು ತಾವೆಲ್ಲರೂ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ರಾಕೇಶ್ ಕಿಶೋರ್ ಒಬ್ಬನು ಮಾಡಿದ ಕೆಲಸ ಅಲ್ಲ ಅಷ್ಟು. ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಶೂ ಎಸಿಬೇಕಂದ್ರೆ ಅವನಿಗೆ ಬಹಳಷ್ಟು ಇದಿರ್ಬೇಕು, ಆ ಶಕ್ತಿಯ ಹಿಂದೆ ನಡೆಸ್ತಕ್ಕಂಥ ಇರ್ತಕ್ಕಂಥದ್ದು. ನಾವೇನು R S S BJP ಇನ್ನೊಂದು ನಾವು ಇದು ಮಾಡ್ತಾ ಇಲ್ಲ. ಅವರು ಮಾಡ್ತಾ ಇರ್ತಕ್ಕಂಥ ಭಯೋತ್ಪಾದಕ ಕೃತ್ಯಗಳನ್ನ ಅವರೆಲ್ಲ ಅವನ ಪಾಕಿಸ್ತಾನ್ ಟೆರರಿಸ್ಟ್ ಅಂತಾರೆ. ಏ ಅವನ ಅಲ್ಲಿಂದ ಬಂದ ಗಡಿಯಲ್ಲಿ ಒಂದ್ ಇಪ್ಪತ್ತು ಜನ ಒಂದ್ ಹತ್ತು ಜನ ಸಾಯಿಸ್ಬಿಟ್ಟಾಕ್ತಾರೆ. ಇಡೀ ದೇಶದಲ್ಲಿ ಸಾವಿರಾರು ಜನ ಸಾಯಿಸ್ತಾ ಇದಾರಲ್ಲ, ಇದ್ರಿಗೆ ಯಾರು ಹೊಣೆ? ಬಡಬಗ್ಗರ ಮೇಲೆ ಆ ಕೊಲೆ ಅತ್ಯಾಚಾರ ಸುಲಿಗೆಗಳಾಗ್ತಾ ಇದೆಯಲ್ಲ, ಇದಕ್ಕೆ ಯಾರು ಜವಾಬ್ದಾರಿ? ನಿಮ್ಮನ್ನೇ ಅನ್ಬೇಕು ನಾವು. You are so called ಆಂತರಿಕ ಇಂಟರ್ನಲ್ ಟೆರರಿಸ್ಟ್ಸ್ ಅಂತೀವಿ ನಾವು. ಆಂತರಿಕ ಭಯೋತ್ಪಾದಕರು ಇವರು. ಇವರು ಮಾರ್ಚ್ ಮಾಡ್ತಾರೆ. ಒಂದೇ ಒಂದು ಸ್ವತಂತ್ರ ಚಳವಳಿಯಲ್ಲಿ ಇವರು ಒಂದು ಕೊಡುಗೆ ಇಲ್ಲ, ಒಂದು ಬಲಿದಾನ ಇಲ್ಲ ಇವತ್ತು.
ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಾವಿವತ್ತು ಯಾವತ್ತು ಜಾಗರೂಕರಾಗ್ತಾ ಇಲ್ಲ. ಇವತ್ತು ನಾವು ಅವಾಗಲೇ ರಫಿ ಹೇಳ್ತಾ ಇದ್ರು, ಅಲ್ಲೆಲ್ಲೋ ಘಟನೆ ಆದ ತಕ್ಷಣ ನಾವೊಂದು ಎರಡು ತಿಂಗಳಿಗೆ ರಿಯಾಕ್ಷನ್ ಮಾಡ್ತೀವಿ ಅಂತ. ನ್ಯೂಟನ್ ನ್ಯೂಟನ್ ಹೇಳ್ತಾನೆ, ಮೂರನೇ ಆನ್ ಲಾ ಹೇಳುತ್ತೆ, where is there is the action there is the equal reaction. Action and reaction equal and opposite to each other ಅಂತ. ನಾವೆಲ್ಲಿ ತಕ್ಷಣ ಪ್ರತಿಕ್ರಿಯೆ ಕೊಡೋದಿಲ್ವೋ, ನಾವೆಲ್ಲಿ ತಕ್ಷಣ ಅದನ್ನು ವಿರೋಧ ಮಾಡೋದಿಲ್ವೋ, ಅವತ್ತು ಈ ರೀತಿಯ ಎಲ್ಲ ಕೃತ್ಯಗಳು ಕೂಡ ನಡೀತಾ ಇರ್ತವೆ ಈ ದೇಶದಲ್ಲಿ. ನಾವು ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡ್ತಾ ಇಲ್ಲ, ರಿಯಾಕ್ಟ್ ಮಾಡ್ತಾ ಇಲ್ಲ, ಅವರನ್ನು ಎದುರಿಸ್ತಾ ಇಲ್ಲ, ಏಯ್ ನೀನು ಮಾಡ್ತಾರೆ ತಪ್ಪು ಅಂತ ಹೇಳ್ತಾ ಇಲ್ಲ. ಏನಿದೆ ಒಂದು, ನಾವು ನಮ್ಮವರು ಈ ದೇಶದಾಗ ದೀನ ದಲಿತರು, ಈ ದೇಶದಲ್ಲಿ ದುಡಿತ ದುಡಿತಕ್ಕಂಥ ವರ್ಗ, ಈ ದೇಶದಲ್ಲಿ ಏನೋ ಶ್ರಾಮಿಕ ವರ್ಗ ಇದೆ, ಇವರು ಈ ದೇಶದ ಸ್ವತಂತ್ರ ಚಳವಳಿ ತ್ಯಾಗ ತ್ಯಾಗ ಮಾಡಿರ್ತಕ್ಕಂಥವ್ರು, ಬಲಿದಾನ ಮಾಡಿರ್ತಕ್ಕಂಥವ್ರು. ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ಟು ಇವರು ಬಾವುಟ, ಅವನ ಯಾವ್ದು ಯಾವ್ದೋ ಒಂದು ಬಾವುಟ, ಭಾಗವತ ಧ್ವಜ ಭಾಗವತ ಧ್ವಜ ಹಿಡ್ಕೊಂಡು ಇವ್ರು ಓಡಾಡ್ತಾರೆ ಬಿಟ್ಟು ತ್ರಿವರ್ಣ ಧ್ವಜ ಯಾವತ್ತೂ ಅವ್ರು ಹಿಡಿದಿಲ್ಲ. ಸೊ ಹಾಗಾಗಿ ಬಂಧುಗಳೇ, ಅವನ್ಯಾರು ಅಮಿತ್ ಮಿಶ್ರಾ ಇನ್ನೊಂದ್ಸಲ ಇನ್ನೊಂದ್ ಕಡೆ ಮಾತಾಡ್ತಾನೆ, ಅಮಿತ್ ಮಿಶ್ರಾ ಅಂಬೇಡ್ಕರ್ ಮತ್ತು ಗಾಂಧಿ ಕೊಳಕು ಈ ದೇಶಕ್ಕೆ ಅಂತಾನೆ. ಏನಿದೆಲ್ಲ? ಮೊನ್ನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ಇನ್ನೊಂದು ಹೊಸದಾಗಿ ಇದನ್ನ ಹರಿಬಿಟ್ಟಿದ್ದಾರೆ, ಏ ಅಂಬೇಡ್ಕರ್ ಓ ಸಂವಿಧಾನ ಬರ್ದಿಲ್ಲ, ಅದನ್ನ ಇನ್ನ ಯಾರ್ಯಾರೋ ಇನ್ನ ಯಾರೋ ಬರ್ದಿದ್ದಾನೆ ಅಂತ ಹಾಕಂಥದ್ದು. ಇನ್ನ ನೀವೆಲ್ಲ ಓದಿರ್ತೀರಾ ಅಲ್ಲ? ಹೆಂಗಸರು ಇಲ್ಲಿ ಸಂವಿಧಾನ ಸಮಿತಿ ಇತ್ತು, ಸಂವಿಧಾನ. ಹಾಗಾದ್ರೆ ಗಾಂಧೀಜಿ ಒಬ್ಬರೇ ಚಳವಳಿ ಮಾಡಿದ್ರೇನು? ಗಾಂಧೀಜಿ ಮುಂಚೂಣಿಯಲ್ಲಿ ನಿಂತಂತ ನಾಯಕ, ಇಡೀ ಒಂದು ಚಳುವಳಿಯನ್ನ ಮುನ್ನಡೆಸತಕ್ಕಂಥವನು. ಹಾಗೇನೆ ಅಂಬೇಡ್ಕರ್ ಅವರು ಕೂಡ ಇಡೀ ಸಂವಿಧಾನವನ್ನು ರಚನೆ ಮಾಡುವಾಗ ಮುಂದಾಳತ್ವ ವಹಿಸಿ, ಅದರ ನೇತೃತ್ವವನ್ನು ವಹಿಸಿ, ಅದು ಎಲ್ಲಿ ಏನಿರಬೇಕು ಏನಿರಬಾರ್ದು ಇನ್ನೊಂದು ಏನು ಅಂತಕ್ಕಂಥದ್ದನ್ನೆಲ್ಲ ಕೂಡ ಇದು ಮಾಡಿ ಸಂವಿಧಾನ ಪಿತಾಮಹ ಅಂತ ಅದಕ್ಕೆ ನಾನು ಅದನ್ನ ಕರೀತಾ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಹೆಚ್ಚಿಗಿನ ದೊಡ್ಡವರು ಮಾತಾಡ್ತಾರೆ ಬಂಧುಗಳೇ, ನಾನೇನು ಹೆಚ್ಚು ಮಾತಾಡ್ಕೋಗಲ್ಲ. ನಾನು ಒಂದು ಹೇಳ್ತೀನಿ, ನಾವೆಲ್ಲ ಕೂಡ ಇವತ್ತೇನೆಲ್ಲ ಸೇರಿದ್ದೀರಿ ಇಲ್ಲಿ ಪಟ್ಟಣದಲ್ಲಿ, ಇವತ್ತೇ ನಮ್ಮ ಸಭೆಯವರು ಹೇಳ್ದಂಗೆ ಆಟೋ ಯೂನಿಯನ್ ಅವ್ರನ್ನ ನಮ್ಮ ವಿಶ್ವಾಸಕ್ಕೆ ತಗೋಬೇಕು. ಬೀದಿ ವ್ಯಾಪಾರ ಸಮಿತಿ ನಮ್ಮ ಏನಿದೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಏನೋ ಈ ಪಟ್ಟಣದಲ್ಲಿ ಏನೇನು ಸಣ್ಣ ಪುಟ್ಟ ವ್ಯಾಪಾರಸ್ಥರು ಯಾರು ಇದ್ದಾರೆ, ಅಂಗಡಿಗಳವರು, ಅವ್ರನ್ನೆಲ್ಲ ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೆ ಹೇಳಿ ಮನವರಿಕೆ ಮಾಡಿಕೊಟ್ಟು, ಮತ್ತು ಆ ಇದು ನಮ್ಮ ಜೊತೆಗೆ ಇನ್ನ ಬೇರೆ ಬೇರೆ ಇನ್ನ ಕರಿಬೇಕಾಗಿತ್ತು. ಇವತ್ತು ಬಹಳಷ್ಟು ಯೂತ್ ಕಾಂಗ್ರೆಸ್ಸಿನ ಮುಖಂಡರಲ್ಲಿ ಭಾಗವಹಿಸಬೇಕಾಗಿತ್ತು, ಯಾರು ಭಾಗವಹಿಸಿಲ್ಲ. ಅವ್ರಿಗೆಲ್ಲ ಇಂಟಿಮೇಷನ್ ಮಾಡಿ ಮಾಡಬೇಕು. ನೀವು ಮುಂಚೂಣಿಯಲ್ಲಿ ಇದ್ದೆಲ್ರಿಗೂ ಇಂಟಿಮೇಷನ್ ಮಾಡಬೇಕು. ಇನ್ನ ಅಡ್ವೊಕೇಟ್ಸ್ ನಮ್ಮ ಅಣ್ಣವರೆಲ್ಲ ಇದ್ದಾರೆ, ಹಿರಿಯರು ನಮ್ಮವರೆಲ್ಲ ಅಡ್ವೊಕೇಟ್ಸ್ನೆಲ್ಲ ಕೂಡ ಇದನ್ನ ಇದರಲ್ಲಿ ಭಾಗವಹಿಸ್ತಕ್ಕಂಥದ್ದು ಮಾಡಬೇಕು. ಮಾಡಿ ನಾವೆಲ್ಲ ಕೂಡ ಸೇರಿ ಕೇಸ್ ಆದ್ರೂ ಇನ್ನೊಂದಾದ್ರೂ ಕೂಡ ಅದಕ್ಕೆಲ್ಲ ನಾವೆಲ್ಲ ಭಯಪಟ್ಟು ಬರ್ತಕ್ಕಂಥವೆಲ್ಲ ಏನು, ಆ ಕಾರಣಕ್ಕಾಗಿ ತಾವೆಲ್ಲ ಕೂಡ ಸಹಕಾರ ಇದ್ದು ನಿಮ್ಮ ಜೊತೆಗೆ ನಾವೇ ನಾವೆಲ್ಲ ಕೂಡ ನಮ್ಮೆಲ್ಲ ಸಂಘಟನೆ ನಾವು ಯಾರ್ಯಾರು ಇಂಟಿಮೇಷನ್ ಮಾಡಬೇಕು ನಾವು ಕೂಡ ಮಾಡ್ತಕ್ಕಂಥ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಹಿರಿಯರಿಗೂ ವಂದಿಸಿ ನಾನು ಜೈ ಭೀಮ್ ನನ್ನ ಮಾತನ್ನು ಮುಗಿಸ್ತೇನೆ.